ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಒಂದು ಸ್ವಾಂತಿಕ ಸುಖದ ವಿಚಾರವನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದೇನೆ. ಒಂದು ಸಂಭ್ರಮದ ವಿಚಾರ. Umashri ಅವರು ಮೈಸೂರಿನಲ್ಲಿ Rangayanaದಲ್ಲಿ ಭೂಮಿಗೀತದಲ್ಲಿ ಇಂದು ಶನಿವಾರ, ನಾಳೆ ಭಾನುವಾರ ದಿವಸ ಸಂಜೆ 6:30ಗೆ ಒಂದು ನಾಟಕದ ಪ್ರದರ್ಶನವನ್ನು ಮಾಡಲಿದ್ದಾರೆ. ಶರ್ಮಿಷ್ಠೆಯ ಪಾತ್ರದಲ್ಲಿ ಏಕಪಾತ್ರಾಭಿನಯದಲ್ಲಿ ಅವರು ಮೈದಳೆಯಲಿದ್ದಾರೆ ಶರ್ಮಿಷ್ಠೆಯಾಗಿ. ಏನು ವಿಶೇಷ ಅಂತ ತಾವು ಕೇಳಬಹುದು. ಮೊದಲನೇದಾಗಿ Umashri ಅವರು ನನಗೆ ನಮ್ಮ ಕುಟುಂಬದ ಸದಸ್ಯರಲ್ಲಿ ಒಬ್ಬರು. ವೈಚಾರಿಕ ಭಿನ್ನಾಭಿಪ್ರಾಯದ ಮಧ್ಯೆಯೂ ನಿರಂತರವಾಗಿ ನಾವು ಸ್ನೇಹವನ್ನು ಕಾಪಾಡಿಕೊಂಡು ಬಂದಂಥವರು. ಹಲವು ದಶಕಗಳ ಒಡನಾಟ. Umashri ಅವ್ರ ಬಗ್ಗೆ ನನಗೆ ವಿಶೇಷವಾದಂಥ ಗೌರವ, ವಿಶೇಷವಾದ ಅಂತಃಕರಣ, ವಿಶೇಷವಾದ ಒಲುಮೆ, ವಿಶೇಷವಾದ ಪ್ರೀತಿ, ವಿಶೇಷವಾದ ಕಕ್ಕುಲತೆ. ಏಕೆಂದರೆ ಆಕೆ ಯಾರ ಜೊತೆಯಾದರೂ ಗಾಢತೆಯನ್ನು ಬೆಳೆಸ್ಕೊಂಡ್ಬಿಟ್ರೆ, ಅನುಬಂಧವನ್ನು ಬೆಳೆಸ್ಕೊಂಡ್ಬಿಟ್ರೆ ಆಕೆ ಸೋದರಿಯಾಗಬಲ್ಲಳು, ತಾಯಿಯಾಗಬಲ್ಲಳು, ಮಗಳಾಗಬಲ್ಲಳು. ಎಲ್ಲ ಪಾತ್ರಗಳನ್ನು ನಮ್ಮ ಜೊತೆ ನಿರಂತರವಾಗಿ ಹಂಚ್ಕೊಳ್ತಾ ನಮ್ಮೊಳಗೊಬ್ಬ ಆಗಬಲ್ಲಂಥ ಅದ್ಭುತವಾದಂಥ ವ್ಯಕ್ತಿತ್ವ. ಅವರ ಜೊತೆ ಒಂದು ಸಲ ನೀವು ಒಡನಾಟಕ್ಕೆ ಸಿಲುಕಿಬಿಟ್ರೆ ಆ ಆಕರ್ಷಣೆಯಿಂದ ನೀವು ಹೊರಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಬಂಧ ಆಕೆಯದು. ನಾವು ಆಕೆಯನ್ನು ನಟಿಯಾಗಿ ನೋಡಿದ್ದೇವೆ, ಆಕೆ ಕುಟುಂಬ ಸದಸ್ಯೆಯಾಗಿ ನೋಡಿದ್ದೇವೆ, ಆಕೆ ರಾಜಕಾರಣಿಯಾಗಿ ನೋಡಿದ್ದೇವೆ, ಆಕೆ ವಿಧಾನ ಪರಿಷತ್ ಸದಸ್ಯೆಯಾಗಿ ನೋಡಿದ್ದೇವೆ, ಕಾಂಗ್ರೆಸ್ ಕಾರ್ಯಕರ್ತೆಯಾಗಿ ನೋಡಿದ್ದೇವೆ. ಎಲ್ಲ ಕೋನಗಳಲ್ಲೂ ಎಲ್ಲ ಆಯಾಮಗಳಲ್ಲೂ Umashri ಕಂಡಿದ್ದಾರೆ. ಆದರೆ ಒಬ್ಬ ನಟಿಯಾಗಿ ಅವರು ರಂಗದ ಮೇಲೆ ಒಂದು ಪಾತ್ರವಾಗಿ ಮೈದಳೆಯೋದಿದೆಯಲ್ಲ, ಅದು ಎಲ್ಲಕ್ಕಿಂತ ವಿಶೇಷವಾದದ್ದು, ಎಲ್ಲಕ್ಕಿಂತ ಐತಿಹಾಸಿಕವಾದದ್ದು. ನೋಡಿ, ಒಬ್ಬ ರಾಜಕಾರಣಿ ಒಂದು ಸಲ ಅಧಿಕಾರದ ಸೆಳೆತಕ್ಕೆ ಸಿಲುಕಿಬಿಟ್ರೆ, ಒಂದು ಸಲ ಅವರಲ್ಲಿ ಅಹಂಕಾರ ಮನೆ ಮಾಡಿಬಿಟ್ರೆ, ಒಂದು ಸಲ ಭ್ರಮಾ ಜಗತ್ತಿಗೆ ಹೋಗಿಬಿಟ್ರೆ ಉಳಿದ ಎಲ್ಲ ಅವರ ಪೂರ್ವ ಬದುಕೇನಿದೆ ಅದು ಮರ್ತು ಹೋಗುತ್ತೆ. ಯಾವುದೋ ಒಂದು ಕಾಲಕ್ಕೆ ನಾಟಕ ಮಾಡ್ತಾ ಇದ್ದೆ, ಹೊಟ್ಟೆಪಾಡಿಗಾಗಿ ಮಾಡ್ತಾ ಇದ್ದೆ, ಬೇರೆ ದಾರಿ ಇರಲಿಲ್ಲ ಮಾಡ್ತಾ ಇದ್ದೆ, ಈಗ ಅದನ್ನು ಮಾಡಬೇಕಾದ ಅಗತ್ಯತೆ ಇಲ್ಲ ಅಂತ ಬಹಳಷ್ಟು ಜನ ಸಿನಿಮಾ ನಟರು ಹೇಳೋ ಮಾತನ್ನು ಕೇಳಿದ್ದೆ ನಾನು. ಮತ್ತೆ ನಾಟಕ ಮಾಡುವಂಥ ಗೋಳು ನಮಗೆ ಯಾಕೆ, ಕಂಠಪಾಠ ಮಾಡಬೇಕು, ಪ್ರತಿ ಸಲ ನಮ್ಮನ್ನು ನಾವು ಪ್ರಯೋಗಕ್ಕೆ ಒಡ್ಕೋಬೇಕು, ಪ್ರತಿ ಸಲ ಪ್ರೇಕ್ಷಕರಿಗೆ ಎದುರಾಗಬೇಕು, ಅವ್ರು ಮಾಡುವಂಥ ಟೀಕೆ, ಅವ್ರು ಮಾಡುವಂಥ ಹರ್ಷ, ಅವ್ರು ಮಾಡುವಂಥ ಕರತಾಡನ ಎಲ್ಲವನ್ನೂ ಜೀರ್ಣಿಸಿಕೊಳ್ಳಬೇಕು. ಇಂಥದ್ದೊಂದು ಸಂದಿಗ್ಧತೆ ಇದೆಯಲ್ಲ, ಆ ಸಂದಿಗ್ಧತೆ ಅನ್ನೋದಕ್ಕಿಂತ ಅದನ್ನು ನಟಿಯಾಗಿ ಅದನ್ನು ಸ್ವಾಂತಿಕ ಸುಖ ಅನ್ಕೊಂಡ್ಬಿಟ್ರೆ ಆವಾಗ ಅದ್ರ ಬಗ್ಗೆ ವಿಶೇಷವಾದಂಥ ಮಮತೆ ಉಕ್ಕಿ ಹರಿಲಿಕ್ಕೆ ಶುರು ಮಾಡುತ್ತೆ ಮತ್ತು ಆ ಕಡೆ ಸೆಳೆತ ಉಂಟಾಗತ್ತೆ. Umashriಗಾಗಿರೋದು ಅದೇ. ಅವ್ರು ನೋಡಿ 1982ರಲ್ಲಿ Vadalala ನಾಟಕ ಮಾಡಿದ್ದು Rangasampada ಮೂಲಕ. ಇವತ್ತಿಗೂ ಅವ್ರನ್ನ ಕರೆಯೋದೇ Sakavva ಅಂತ ಕರೀತಾರೆ.
82 ಅಂದರೆ 43 ವರ್ಷ ಆಯಿತು. 43 ವರ್ಷದಲ್ಲಿ ಎಷ್ಟು ಮಳೆಗಾಲಗಳು ಬಂದು ಹೋದವು, ಎಷ್ಟು ನದಿ ನೀರು ಬದಲಾದವು, ಎಲ್ಲ ಆದರೂ ಕೂಡ Umashri ಉಮಾಶ್ರೀಯಾಗಿಯೇ ಉಳಿದದ್ದು ಮತ್ತು ವಾಸ್ತವಿಕ ನೆಲಗಟ್ಟಿನಲ್ಲಿ ಬದುಕ್ತಾ ಇರೋದಕ್ಕೆ ಮೂಲ ಅಂತಃಸತ್ವ, ಮೂಲ ದ್ರವ್ಯ, ಮೂಲ ಪ್ರೇರಣೆ ಏನಾದರೂ ಇದ್ದರೆ ಅವರೊಳಗಿರುವಂಥ ಒಬ್ಬ ನಟಿ. ಅದಾದಮೇಲೆ ಅವ್ರು ನಾಟಕನೇ ಮಾಡಿರಲಿಲ್ಲ. ಸುಮಾರು 2000ನೇ ಇಸ್ವಿ ಇರಬೇಕು ಅನ್ಕೋತೇನೆ ನಾನು. ಅವಾಗ ಯಯಾತಿ ಅಂತ ಇನ್ನೊಂದು ನಾಟಕದಲ್ಲಿ ಬಂದರು. ನೋಡಿ, ರಾಜಕಾರಣ ಅನ್ನೋದು 24/7, ಅದು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಅದನ್ನೇ ಮಾಡ್ತಾ ಇರೋರು ಮಾತ್ರ ರಾಜಕಾರಣದಲ್ಲಿ ಸಕ್ರಿಯವಾಗಿರ್ಲಿಕ್ಕೆ ಸಾಧ್ಯ. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ನಾನು ರಾಜಕೀಯ ಮಾಡ್ತೀನಿ, ಉಳಿದ ದಿವಸ ಬೇರೆ ಬೇರೆ ವ್ಯವಹಾರಗಳನ್ನ ಮಾಡ್ಕೋತೀನಿ, ಸೀರಿಯಲ್ಗಳು ಮಾಡ್ತೀನಿ, ನಾ ಸಿನಿಮಾ ಮಾಡ್ಕೊಂಡು ಓಡಾಡ್ತೀನಿ ಅಂದರೆ ರಾಜಕಾರಣ ಮಾಡೋಕ್ಕಾಗಲ್ಲ. ಹಾಗೆ ಮಾಡಿದವರು ಯಾರೂ ಯಶಸ್ವಿಯಾಗಿಲ್ಲ. ಒಂದು ಬಾರಿ ರಾಜ್ಯಸಭಾ ಸದಸ್ಯರಾಗ್ಬೋದು, ಒಂದು ಸಲ ವಿಧಾನ ಪರಿಷತ್ ಸದಸ್ಯರಾಗ್ಬೋದು, ಆದರೆ ಪೂರ್ಣ ಪ್ರಮಾಣದ ರಾಜಕಾರಣಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊದಲ ಬಾರಿಗೆ ಇವರು ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಾಗ ಸೋಲುಂಟಾದ ಮೇಲೆ ಅವರು ವಾಪಸ್ ಬೆಂಗಳೂರಿಗೆ ಬರಲಿಲ್ಲ. ಅವರು ಅಲ್ಲೇ ಮನೆ ಮಾಡಿಕೊಂಡು 5 ವರ್ಷ ಅಲ್ಲೇ ಕೆಲಸ ಮಾಡಿ ಅದೇ ಕಾನ್ಸ್ಟಿಟ್ಯೂನ್ಸಿಯ ಜನರ ಮನಸ್ಸನ್ನು ಗೆದ್ದು ಮತ್ತೆ ಚುನಾವಣೆಯನ್ನು ಎದುರಿಸಿ ಚುನಾವಣೆಯಲ್ಲಿ ಗೆದ್ದು ಸಚಿವರಾದರು. ಇದೆಲ್ಲ ಸಾಧ್ಯ ಆಗಿದ್ದು ಹೇಗೆ? ಅವರೊಳಗಿರುವಂಥ ನಿರಂತರವಾದಂಥ ಕೆಲಸ ಮಾಡಬೇಕೆನ್ನುವಂಥ ಹಸಿವು ಮತ್ತು ಕಷ್ಟಕ್ಕೆ ಮೈ ಒಡ್ಡಿಕೊಳ್ಳುವಂಥ ಜಾಯಮಾನ. ಇಲ್ಲದೆ ಹೋದರೆ ನಮ್ಮ ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಯ, ಬಾಗಲಕೋಟೆ ಜಿಲ್ಲೆಯ ಈ ಬದುಕಿದೆಯಲ್ಲ, ಅತ್ಯಂತ ದುರ್ಭರವಾದಂಥ ಬದುಕು. ಪ್ರತಿ ಕ್ಷಣ ಆಯಾಸ ಆಗುವಂಥ ಬಿಸಿಲು, ಪ್ರತಿ ಕ್ಷಣ ನಿಮ್ಮನ್ನು ಹಸಿವಿನಿಂದ ಕಂಗೆಡಿಸುವಂಥ ಬದುಕಿನ ಶೈಲಿ, ಇದೆಲ್ಲದರ ಮಧ್ಯೆ ಒಬ್ಬ ಕಾರ್ಯಕರ್ತೆಯಾಗಿ ಒಂದು ಸಣ್ಣ ಊರಿನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು 5 ವರ್ಷ ಇದ್ದು ತದನಂತರ ಅದೇ ಜನರ ಮನಸ್ಸನ್ನು ಗೆದ್ದು ಚುನಾವಣೆಯನ್ನು ಗೆಲ್ಲೋದಂದ್ರೆ ಹುಡುಗಾಟದ ಮಾತಲ್ಲ. ಎಲ್ಲರೂ ಅಲ್ಲಿ ಹೇಳ್ತಾ ಇದ್ದದ್ದು ಏನಂದರೆ, ಚುನಾವಣೆಯಲ್ಲಿ ಸೋತ ತಕ್ಷಣ ಇವರು ವಾಪಸ್ ಬೆಂಗಳೂರು ಹೋಗ್ಬಿಡ್ತಾರೆ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ ಅಂತ ವಿರೋಧ ಪಕ್ಷದವರೆಲ್ಲ ಮಾತಾಡ್ತಾ ಇದ್ರು. ಆದರೆ ಸೆಡ್ಡು ಹೊಡೆದು ಅಲ್ಲೇ ಇದ್ದು ಬದುಕನ್ನು ಮಾಡಿ ತೋರಿಸಿದಂಥ ಹೆಣ್ಮಗಳು. ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಯಾರಿಗೂ ಗೊತ್ತಿರಲಾರದಂಥ ಸತ್ಯಗಳನ್ನು ತಮ್ಮೆದುರಿಗೆ ನಾನು ಬಿಚ್ಚಿಡ್ತಾ ಇರೋದು. ಇದೆಲ್ಲದಕ್ಕೂ ನಾನು ಸಾಕ್ಷಿಯಾಗಿ ನಿಂತಂಥ ವ್ಯಕ್ತಿ. ಅವತ್ತು ಮೊದಲನೇ ಚುನಾವಣೆಯಲ್ಲಿ ಆಕೆಯ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಹೋದಾಗಿನಿಂದ ಹಿಡಿದು ಇವತ್ತು ರಂಗ ತಾಲೀಮಿನಲ್ಲಿ ಜೊತೆಗೆ ನಿಂತಂಥ ಮತ್ತು ಈಗ ಅವರು ಇವತ್ತು ಸಂಜೆ ಮಾಡ್ತಾ ಇರುವಂಥ ಪ್ರಯೋಗವನ್ನು ನೋಡಲಿಕ್ಕೆ ಕಾತರನಾಗಿರುವಂಥ, ಜಿಜ್ಞಾಸುವಾಗಿ ನಿಂತಿರುವಂಥ ವ್ಯಕ್ತಿಯಾಗಿ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಅವ್ರಿಗೆ ನಾಟಕ ಮಾಡಬೇಕಾದ ಜರೂರತ್ತೇ ಇಲ್ಲ. ಅದರಿಂದ ಯಾವುದೇ ಸಂಪಾದನೆಯೂ ಆಗಲಿ. ಯಾವತ್ತು ಹವ್ಯಾಸಿ ರಂಗಭೂಮಿ ದುಡ್ಡನ್ನು ಕೇಳುತ್ತೆ, ಸಮಯವನ್ನು ಕೇಳುತ್ತೆ, ನಿಮ್ಮ ಬದ್ಧತೆಯನ್ನು ಕೇಳುತ್ತೆ. ಆದರೆ ನಿಮ್ಗೆ ವಾಪಸ್ ಕೊಡೋದು ಏನನ್ನೂ ಕೊಡೋದಿಲ್ಲ. ಕೇವಲ ಮತ್ತು ಕೇವಲ ಸ್ವಾಂತಿಕ ಸುಖವನ್ನು ಮಾತ್ರ ಕೊಡುತ್ತೆ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಜನ ಪ್ರೇಕ್ಷಕರು, ಪಾತ್ರ ಎಷ್ಟು ಚೆನ್ನಾಗಿ ಮಾಡಿದ್ನಲ್ಲ ನಾನು ಅಂತ ಹೇಳೋದಿದೆಯಲ್ಲ, ಅದನ್ನು ಸುಖಿಸುವುದಿದೆಯಲ್ಲ, ಆ ಕ್ಷಣದ ಸುಖಕ್ಕಾಗಿ, ಆ ಸ್ವಾಂತಿಕ ಸುಖಕ್ಕಾಗಿ ಇಂಥದೆಲ್ಲನ ಮಾಡಬೇಕಾಗತ್ತೆ. ಹಾಗೆ ನೋಡಿದರೆ Umashri ಈಗ ಸಮಯವೇ ಇಲ್ಲ. ಅವರು ಮನಸ್ಸು ಮಾಡಿದರೆ ಈ ಕ್ಷಣಕ್ಕೆ 10 ಸಿನಿಮಾಗಳಿಗೆ ಕಾಲ್ ಶೀಟ್ ಕೊಡಬಲ್ಲರು.
ಆದರೂ ಅದು ಯಾವುದಕ್ಕೂ ಅವರು ತಮ್ಮನ್ನು ತಾವು ಒಗ್ಗಿಸ್ಕೊಳ್ಳಿಲ್ಲ. 10 TV serial ಅವರು ಇವ್ರನ್ನ ಕರೀತಾರೆ, ದಯವಿಟ್ಟು ಬಂದು ಒಂದು ಪಾತ್ರ ಮಾಡಿ ಅಂತ. ಅವ್ರಿಗೆ ಗೊತ್ತು ಇವ್ರು ಬಂದು ಆ್ಯಕ್ಟ್ ಮಾಡಿದರೆ ಆ ಸೀರಿಯಲ್ ಸೂಪರ್ ಹಿಟ್ ಆಗುತ್ತೆ ಅಂತ, TRP guarantee ಇರುತ್ತೆ. ಆದರೂ ಹೋಗಲ್ಲ. ತನಗೆ ಯಾವುದನ್ನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾತ್ರ ಮಾಡುವುದು ಉಮಾಶ್ರೀಯ ಜಾಯಮಾನ. ಅದು ಬೇರೆಯವರಿಗೆ ಅಹಂಕಾರವಾಗಿ ಕಾಣಬಹುದು, ಜಂಬವಾಗಿ ಕಾಣಬಹುದು. ಆದರೆ Umashri ಬದುಕಿನ ರೀತಿ ಅದು, ಅದನ್ನು ಸ್ವಾಭಿಮಾನ ಅಂತ ತಿಳಿದರೆ ನಮಗೆ ಅದ್ರ ಬಗ್ಗೆ ಒಂದು ಖುಷಿ ಉಂಟಾಗತ್ತೆ. ನನಗೆ ಅಂಥದ್ದೊಂದು ಖುಷಿ ಇದೆ. ಉಮಾಶ್ರೀಯವರ ಕಷ್ಟದಲ್ಲಿ, ಉಮಾಶ್ರೀಯವರ ಸುಖದಲ್ಲಿ, ಉಮಾಶ್ರೀಯವರ ಸಂಭ್ರಮದಲ್ಲಿ, ಉಮಾಶ್ರೀಯವರ ಆಸೆಯಲ್ಲಿ, ಉಮಾಶ್ರೀಯವರ ನಿರಾಸೆಯಲ್ಲಿ, ಉಮಾಶ್ರೀಯವರ ಬದುಕಿನ ತಳಮಳಗಳಲ್ಲಿ, ತುಮುಲಗಳಲ್ಲಿ ಎಲ್ಲದರಲ್ಲೂ ಜೊತೆಯಾಗುವಂಥ ಭಾಗ್ಯ ದೇವರು ನನಗೆ ಕೊಟ್ಟಿದ್ದಾನಲ್ಲ, ಅದಕ್ಕಿಂತ ಭಾಗ್ಯ ಜೀವನದಲ್ಲಿ ಇನ್ನೇನು ಬೇಕ್ರಿ? ನನಗೆ ಮೈಸೂರಿನ Rangayanaದಲ್ಲಿ ಶನಿವಾರ ಭಾನುವಾರ 19, 20ನೇ ತಾರೀಕು, ಅಂದರೆ ಇವತ್ತು 19, ನಾಳೆ 20, ಮೈಸೂರಿನಲ್ಲಿ ನಾಟಕ ಮಾಡಲಿಕ್ಕೆ ಹೊರಡ್ತಾ ಇದ್ದೀನಿ ಅಂತ ಹೇಳಿದಾಗ ಅತಿ ಹೆಚ್ಚು ಸಂತೋಷ ಪಟ್ಟವನು ನಾನು. ಯಾಕೆಂದರೆ ಮತ್ತೆ ಆ ನಟಿ ಆರ್ದ್ರಗೊಂಡು ಆ ರಂಗದ ಮೇಲೆ ವೈಭವೀಕರಿಸ್ತಾಳೆ. ಮತ್ತೆ ಅಂಥ ಒಬ್ಬ Sakavva ನಮ್ಮೆದುರುಗಡೆ ಶರ್ಮಿಷ್ಠೆಯಾಗಿ ರೂಪುಗೊಳ್ತಾ ಇದ್ದಾಳೆ. ತನ್ಮೂಲಕ ರಂಗಭೂಮಿ ಇನ್ನೂ ಜೀವಂತವಾಗಿದೆ, ಅದನ್ನು ಯಾರೂ ಯಾವುದೇ ಮೀಡಿಯಾಗಳು ಬಂದರೂ ಅದನ್ನು ಸಾಯಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಮತ್ತೊಂದು ಸಲ ಸಾಬೀತುಪಡಿಸ್ತಾ ಇದ್ದಾರೆ. ಸಾಧ್ಯವಾದರೆ ಮೈಸೂರಿಗೆ Rangayanaದ ಭೂಮಿಗೀತ ಶನಿವಾರ ಭಾನುವಾರ ಸಂಜೆ 6:30ಗೆ ನಾಟಕ ನೋಡಲಿಕ್ಕೆ ಬನ್ನಿ. ನಾನು ಕೂಡ ಅಲ್ಲೇ ಇರ್ತೇನೆ. ತಮ್ಮನ್ನು ಭೇಟಿಯಾದರೆ ಅದಕ್ಕಿಂತ ಸಂತೋಷ ನನ್ನ ಜೀವನದಲ್ಲಿ ಏನಿಲ್ಲ. ಮತ್ತೆ ಮಾತಾಡ್ತೀನಿ. ಖಾಸಗಿ ವಿಚಾರ ಮಾತಾಡಿದೆ ಅಂತ ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಕೆಲವೊಂದು ಸಲ ಖಾಸಗಿ ವಿಚಾರಗಳನ್ನು ನಮ್ಮ ಬಸಿಯುವ ಮೂಲಕ ನಾವು ಹೊಸ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ, ಮತ್ತಷ್ಟು ಸಂಭ್ರಮ ಪಡಲಿಕ್ಕೆ ಸಾಧ್ಯ ಬದುಕಿನಲ್ಲಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.